ಈಗ ಬಂದ್ರವ ಕಸ್ತೂರಿ, ಪ್ರವೀಣ, ಈಗ ಬಂದ್ರವ?
ಅಲ್ಲ ಕಂದ್ರಲ್ಲ, ಇಷ್ಟೊತ್ತು ಕಂಟವ ಬರೋದು?
ಅಯ್ಯಪ್ಪ, ನಮ್ಮಷ್ಟಕ್ಕೆ ನಾವು ಕಡ್ದು ಬರಂಗಿದದ. ಮನೇಲೆಲ್ಲ ಕೆಲಸ ಮಾಡಿ ಐಕ್ಳಿಗೆ ರೆಡಿ ಮಾಡ್ಕೊಂಡು ಬರಬಾರ್ದಾ?
ನಡೀರ್ಲ ಒಳಿಕೆ, ಹೊರ್ಗಡೆ ನಿಂತ್ಕೊ ಮಾತಾಡ್ತಾ ಇದೀರಲ್ಲ. ಇಲ್ಲ ಅವನು ನಿನ್ನ ತಮ್ಮ?
ಅಯ್ಯೋ ಬತ್ತಿದ ಕಣಪ್ಪ ನಮ್ಮ ಜೊತೆನೆಯ. ಯಾರೋ ಒಂದು ಫ್ರೆಂಡ್ ಸಿಕ್ಕಿದ್ರ ಏನು ಕೂಕತ್ತಾವ್ರೆ ಬಾಲ ಬಾಲ ಅಂತ. ಹಂಗೂ ಬತ್ತಿದ ನಮ್ಮ ಜೊತೆನೆಯ, ನಾನೇ ಹೋಗು ಅಂದೆ. ಅಯ್ಯೋ ನನ್ನ ಮುದ್ದು ಮಗಳೇ, ನನ್ನ ಚಿನ್ನ ಮಗಳೇ, ನನ್ನ ಬಂಗಾರಿ.
ನಿಮ್ಮ ಮನೇಲಿ ಏನು ಮಾಡ್ತಿದ್ರಲ್ಲ, ಅವ್ರನ್ನೂ ಕರ್ಕೊಬರೋದಲ್ವ ಜೊತೆಲಿಯ? ನಿಮ್ಮ ಅತ್ತೆ ನಿಮ್ಮ ಮಾವ ಎಲ್ಲರೂ ಬರ್ತಿರ್ತಾನೆ.
ಹ್ಞೂ ಕಣಪ್ಪ, ಬನ್ನಿ ಅಂತ ಹೇಳಿದ್ದೀನಿ, ಬರ್ಬೋದು. ನಮ್ಮ ಮನೆಯವರಪ್ಪ ರಾಗಿ ಚೆಲ್ಲಿಸ್ತೀನಿ ಅಂತಿದ್ರು ಕಣಪ್ಪ. ಸೋನೆ ಹೋಯ್ತಲ್ಲ ಉಳಿಸ್ಬಿಟ್ಟು ರಾಗಿ ಚೆಲ್ಲಿಸ್ತೀನಿ ಅಂತಿದ್ರು. ಜೊತೆಲೇ ಹೋಗೋದು ಬನ್ನಿ ಅಂದೆ. ಸಂಜೆಗೆ ಬರ್ತೀನಿ ಅಂದವ್ರೆ. ಒಂಚೂರು ರಾಗಿ ಗೀಗಿ ಎಲ್ಲನೂ ಚೆಲ್ಲಿಸ್ಬಿಟ್ಟು.
ಅಯ್ಯೋ, ಶಂಕರನ್ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ಯಲ್ಲ ಮಗ ನೀನು. ಐಕ್ಳು ಸಂಘ ಬಿದ್ರೆ ಇವನು ಮನೆ ಸೇರಾಕಿಲ್ಲ ಕಂದ ಮಗ.
ಪಾಪ ಅವನೇನು ನಮ್ಮ ಕೈಲಿ ಹೇಳ್ಸ್ಕೊಳಂಗಿದ್ದಾನಪ್ಪ, ಅವನೇನು ಚಿಕ್ಕ ಇದ್ದಾನ? ಅಲ್ಲ ಕಣೆ ಭಾಗ್ಯ, ನಿಮ್ಮ ಅಪ್ಪ ವೈದ್ಯನ ಕಂಡ್ರೆ ಅದು ಹೆಂಗೆ ಆದದ ಕಾಣೆ, ಕಯ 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 ಅಂತಾನೆ. ಏನ ವೈದ್ಯ ಇಲ್ಲೇ ಇದ್ಬಿಟ್ಟಿದ್ದದ, ವಾರಕ್ಕೊಂದ್ಸಲ ಬರ್ತದಪ್ಪ. ವಾರಕ್ಕೊಂದ್ಸಲ ಬಂದು ಏನಾದ್ರೂ ಬೇಜಾರಿ ಕಳಿಬಾರ್ದಾ? ವಾರ ಪೂರ್ತಿ ಕೆಲಸ ಮಾಡಿರ್ತಾನೆ, ಯಾಕೆ ಹಿಂಗಾಡ್ತೀವಿ ವೈದ್ಯನ್ ಕಂಡ್ರೆ?
ಹಂಗಲ್ಲ ಕಣ್ಣೆ, ನಮ್ಮೂರ ಐಕ್ಳು ಸರಿ ಇಲ್ಲ, ಪೋಲಿ ಗಿಲಿ ಬಿದ್ಬಿಟ್ಟನು ಅಂತ ಭಯ ಆಯ್ತದ ನನಗೆ. ನಿಂಗೇನು ಗೊತ್ತು ಊರಲ್ಲಿ ಹೆಂಗೆ ಹೆಂಗೆ ನಡೀತೈತೆ ಅಂತ?
ನನ್ನ ಮಗ ಅಂತವನಲ್ಲಕಂತ ತಕೋ.
ಉಂಡೆ ಮಗನ್ ಮಾತ್ರ ಬಿಟ್ಕೊಡಕ್ಕಿಲ್ಲ. ನಾನು ಏನೇ ಒಂದು ಒಳ್ಳೇದು ಹೇಳಿದ್ರುವೆ ಅದರಲ್ಲೂ ಏನಾರು ಹೇಳ್ತಾಳು ಅಂದ.
ಅಯ್ಯೋ ಅಪ್ಪ, ನಮ್ಮ ಶಂಕರ ಎಲ್ಲಾರಂಗು ಹೊಲಕನ್ ಸುಮ್ಮನಿರಪ್ಪ, ಅವ್ನಿಗೆ ಎಲ್ಲಿ ಹೆಂಗಿರ್ಬೇಕು ಅಂತ ಗೊತ್ತುಕಂತೆ. ಅಯ್ಯೋ ನಾನುವೇ ಅದನ್ನೇ ಕಣ್ಮಗ ನಿಮ್ಮ ಅಪ್ಪಂಗೆ ಹೇಳೋದು, ವಯಸ್ಸಿಗೆ ಬಂದಿರೋ ಮಕ್ಕಳ ಮೇಲ್ ಕೆಡಿಕಬೇಡ ಕೆಡಿಕಬೇಡ ಅಂತ. ಏನ ವೈದ ಬಂದರೆ ಸಾಕು ಕಣ್ಮಗ, ಆ ಕೆಲಸ ಹೇಳೋದು ಈ ಕೆಲಸ ಹೇಳೋದು. ಅಯ್ಯೋ ರಾಮ, ನೋಡು ಒಂದಿನ ಇದ್ದಿ ಹೆಂಗೆ ಆಡ್ತಾನೆ ನಿಮ್ಮ ಅಪ್ಪ ಅಂತ. ಅಯ್ಯೋ ಅಪ್ಪ, ವಾರಕ್ಕೊಂದ್ಸಲ ಬರ್ತಾನೆ, ಯಾಕಪ್ಪ ಹಂಗೆ ಆಡ್ತೀಯ ಅವನ ಜೊತೆ?
ಸುಮ್ಮನಿರ್ ಮಗಳೇ, ಅವ್ರ ಬದುಕಾಟ ಅವ್ನು ಮಾಡ್ಕೊಳ್ಳನೆ, ನಾವೇ ಇದ್ದವ. ಜವಾಬ್ದಾರಿ ಬರೋದೇ ಯಾವಾಗ ಅವನಿಗೆ ಹೇಳ್ಬೇಕು ಕಣ್ಮಗ, ಇವೆಲ್ಲನೂ ಜವಾಬ್ದಾರಿ ತರಿಸ್ಬೇಕು.
ಅಯ್ಯೋ ಬನ್ನಿ, ಈಗಿನ ಮಕ್ಕಳು ಏನು ನಾವು ಹೇಳಿದ್ನೇ ಕೇಳಕ್ಕಿಲ್ಲ, ಎಲ್ಲ ಅವೇ ಕಲಿತೋಕಂತೆ.
ಬರೀ ಮಾತೇ ಐತಿ ಬಡ್ಡಿದು. ವೈಕ್ಳಿಗೊಂದು ಲೋಟ ಟೀನೋ ಕಾಫಿನೋ ಇಲ್ಲಾಂದರೆ ಊಟನ ಇಕ್ಕುದ್ಲಾ?
ಬಂದ್ರವ ಬನ್ನಿ, ಊಟ ಮಾಡಿ ಬನ್ನಿ. ವಾ ತಾಡಿ, ಬರ್ಬೇಕಾದ್ರೆ ಊಟ ಮಾಡ್ಕೊ ಬಂದಿದ್ದೆ, ಐಕ್ಳಿಗೆ ಕೊಡು, ನಾನು ಶಂಕರ ಬಂದ್ಮೇಲೆ ಊಟ ಮಾಡ್ತೀನಿ.
ಎಷ್ಟೊತ್ತಿಗೆ ಬಂದವನು ಹೋಗಿ ಊಟ ಮಾಡೋಕ್ ಮಗ. ಇವತ್ತು ಬೇರೆ ಗಣಪತಿ ಬಿಡ್ತೀನಿ ಅಂತಿದ್ರು, ಅವ್ನು ಉಂಡೋನೋ ಉಣ್ಣಕ್ಕಿಲ್ವೋ?
ಓ ಗಣಪತಿ ಬಿಡ್ತಾರಪ್ಪ, ನೀವು ಗಣಪತಿ ಬಿಡೋದಿನ ಯಾಕೆ ಮಾಡಕ್ ಹೋದ್ರಿ?
ಅಯ್ಯೋ ನಾನು ಹೇಳ್ದೆ ಕಣ್ಮಗ, ನಾನು ಹೇಳ್ದೆ ಈ ಮುಂಡೆಗೆ, ಇವಳು ಏನು ಕುಂದ ಹಾಕ್ಬಿಟ್ಲು.
ಅಯ್ಯೋ ನಂಗೆ ಗೊತ್ತಿತ್ತಿಲ್ಲ ಕಣವ, ಇವತ್ತು ಗಣಪತಿ ಬಿಡ್ತಾರೆ ಅಂತ ದೇವರಣೆ ಗೊತ್ತಿತ್ತಿಲ್ಲ.
ಮಾಡ್ಬಿಟ್ಟಿವಲ್ಲ, ಸಂಜೆಗೆ ಬಿಡ್ತಾರಂತೆ ನೈಟು. ಅಷ್ಟೊತ್ತಿಗೆ ಮನೆಗಿನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದ ಬಾ, ಒಂದು ಕಡೆಗೆ ಇಟ್ಬಿಟ್ಟು. ಸರಿ ಕಣವ. ಆಮೇಲಿಂದ ಮಗ ನಿಮ್ಮ ಅಪ್ಪ ಆಡ್ತಾನೆ ಬಾ. ಹೊಗೆ ಸೊಪ್ಪು ಮುರಿದವ್ರಿಗೆ ಇವನು ಅಡುಗೆ ಮಾಡ್ಸಿದ್ದಾನ ಮಗ. ಅವ್ರು ಏನು ಅನ್ಕೋತಾರೆ? ಎಲ್ಲಾರ ಮನೇಲಿ ಉಂಡೋರ್ ಕಣ್ ಮಗ. ನಾನು ಮಾಡಲಿಲ್ಲ ಅಂದರೆ ಬರೀ ರತ್ನಕ ಬರೀ ಬಾಯಿಲಿ ಏನಕ್ಕಿಲ್ವಾ? ಬಾ ಇಕ್ಕದ ಏನಾದದು. ಓವಾ ಹೊಗೆ ಸೊಪ್ಪು ಮುಡ್ದವ್ರಿಗೂ ಮಾಡಿದ್ಯವ ಮಗ? ಹೊಗೆ ಸೊಪ್ಪು ಮುಡ್ದವ್ರಿಗೂ ಅಡುಗೆ ಮಾಡೀವಿ, ಕರೆದ್ಬಿಟ್ಟು ಬರ್ಬೇಕು ಹೋಗಿ ಎಲ್ಲಾರ ಮನೆಗೂ. ಕರೀನಿಲ್ಲ ಅಂದರೆ ಬಂದಾರ?
ಓ ತಡಿಯಮ್ಮಿ, ನಾನು ಗಂಡಾಳ್ಗೆ ಹೇಳ್ಬಿಟ್ಟು ಬರ್ತೀನಿ. ಕರ್ದೇ ಇಲ್ಲ ನಾನುವೇ.
ಈ ಹೇಳ್ಬಿಟ್ಟು ಬನ್ನಿ. ಅಲ್ಲೇ ಬರಬೇಕಾದ್ರೆ ಎಲೆನೂ ಅಡುಗೆನೂ ತಗೊಬಂದ್ರಿ, ಹೂನು ತಗೊಬನ್ನಿ, ಹೂನು ಕೊಡೋದ.
ಸರಿ ಕಣಮ್ಮಿ, ಮೊದಲು ಇಕ್ಕು ಬಾಗಿಂಗೆ ಊಟ ಇಕ್ಕು ಫಸ್ಟು.
ಹೋಗ್ ಮಾರಾಯ, ಇಕ್ತಿನ್ಕಂತೆ. ಇಕ್ಕಕ್ಕಿಲ್ವ ನಾನು ಹೆಂಗಾಡ್ತೀನಿ ನೋಡು. ಹೋಗಪ್ಪ, ಇಕ್ತದ್ಕಂತೆ ಉಣ್ತೀನಿ ಹೋಗು, ಕರ್ಬಿಟ್ಟು ಬರೋಗು.